ಬೆಂಗಳೂರಿನಲ್ಲಿ ವೃದ್ಧೆಯನ್ನ ಕೊಲೆಗೈದು ಮಾಂಗಲ್ಯ ಕದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಾಡಿಗೆದಾರರ ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗ್ತಾ ಇದೆ. ಕಳೆದ ಆರು ತಿಂಗಳಿಂದ ಬಾಡಿಗೆಗೆ ವಾಸವಿದ್ದ ದಂಪತಿ ಕೊಲೆ ಬಳಿಕ ಮನೆಯಲ್ಲಿ ಮಿಸ್ ಆಗಿತ್ತು ಎರಡು ವಸ್ತು. ಲಕ್ಷ್ಮಿ ಕುತ್ತಿಗೆಯಲ್ಲಿ ನಲವತ್ತ ಐದು ಗ್ರಾಂ ತೂಕದ ಮಾಂಗಲ್ಯ ಸರ, ಮನೆಯಲ್ಲಿ ಇದ್ದ ಚಿಕ್ಕ ದಿಂಬು ಕಾಣೆಯಾಗಿರುವ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್ ವೃದ್ಧೆ ಧರಿಸಿದ್ದ ಮೂಗುತಿ, ಕೈ ಉಂಗುರ, ಕಿವಿ ಓಲೆ ಹಾಗೆ ಇದೆ. ಶ್ರೀ ಲಕ್ಷ್ಮಿ ಅಶ್ವತ್ಗೆ ಮಕ್ಕಳಿರ್ಲಿಲ್ಲ, ಹಾಗಾಗಿ ಇಬ್ಬರೇ ಇದ್ರು. ಆ ಬೆಂಗಳೂರಲ್ಲಿ ಉಸಿರುಗಟ್ಟಿಸಿ ವೃದ್ಧೆ ಶ್ರೀ ಲಕ್ಷ್ಮಿ ಕೊಲೆ ಮಾಡಲಾಗಿರುವಂತದ್ದು. ಉತ್ತರಹಳ್ಳಿಯ ನ್ಯೂ ಮಿಲೇನಿಯಂ ಸ್ಕೂಲ್ ರಸ್ತೆಯಲ್ಲಿ ಕೃತ್ಯ ನಡೆದಿದೆ. ಇಪ್ಪತ್ನಾಲ್ಕು ಗಂಟೆಯೊಳಗೆ ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಸುಬ್ರಹ್ಮಣ್ಯಪುರ ಪೊಲೀಸರಿಂದ ಇಬ್ಬರ ಬಂಧನ. ಮಂಗಳವಾರ ಉತ್ತರಹಳ್ಳಿ ಮನೆಯಲ್ಲಿ ನಡೆದಿದ್ದ ಕೊಲೆ, ವೃದ್ಧೆ ಮನೆಯಲ್ಲಿ ಬಾಡಿಗೆಗೆ ಇದ್ದ ದಂಪತಿ ಬಂಧನ. ಕೊನೆ ಬಾರಿ ಅಕ್ಕನೊಂದಿಗೆ ಮಾತನಾಡಿರುವಂತಹ ವೃದ್ಧೆ ಶ್ರೀ ಲಕ್ಷ್ಮಿ ಹನ್ನೆರಡು ಮೂವತ್ತರ ವೇಳೆಗೆ ಕೊನೆ ಬಾರಿ ಅಕ್ಕನಿಗೆ ಶ್ರೀ ಲಕ್ಷ್ಮಿ ಕರೆ ಮಾಡಿದ್ರಂತೆ. ಅಕ್ಕ ಸಂತಾನ ಲಕ್ಷ್ಮಿ ಜೊತೆ ಅರ್ಧ ಗಂಟೆ ಕಾಲ ಮಾತುಕತೆ ಕೂಡ ನಡೆಸಿದ್ರಂತೆ. ಆ ಬಳಿಕ ಹಲವು ಬಾರಿ ಕರೆ ಮಾಡಿರುವ ಪತಿ ಅಶ್ವಥ್ ಪತ್ನಿ ಕರೆ ಸ್ವೀಕರಿಸಿದ ಹಿನ್ನೆಲೆ ಅನುಮಾನಗೊಂಡಿದ್ದ ಪತಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಮೃತ ವೃದ್ಧೆ ಶ್ರೀ ಲಕ್ಷ್ಮಿ ಮರಣೋತ್ತರ ಪರೀಕ್ಷೆ ಮಾಡಲಾಗ್ತಾ ಇರುವಂತದ್ದು. ಎಸ್ ಬೆಂಗಳೂರಲ್ಲಿ ಉಸಿರುಗಟ್ಟಿಸಿ ವೃದ್ಧೆ ಶ್ರೀ ಲಕ್ಷ್ಮಿ ಕೊಲೆ ಮಾಡಲಾಗಿದೆ. ಇನ್ನು ಆರೋಪಿಗಳೆಲ್ಲ ವಶಕ್ಕೆ ಪಡೆದಿರುವಂತಹ ಪೊಲೀಸರು ವಿಚಾರಣೆ ಕೂಡ ಕೈಗೊಂಡಿದ್ದಾರೆ. ಉತ್ತರಹಳ್ಳಿಯ ನ್ಯೂ ಮಿಲೇನಿಯಂನಲ್ಲಿ ನಡೆದಿರುವಂತಹ ಕೃತ್ಯ. ವೃದ್ಧೆ ಕೊಂದು ಮಾಂಗಲ್ಯ ಸರ ಕದ್ದು ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ರು.
Audio Jungle.